ಯಶ್ ಅವರಿದ್ದಾರೆ, ಶ್ರೀಮುರಳಿ ಅವರಿದ್ದಾರೆ, ಎಲ್ಲರೂ ಲಿಸ್ಟ್ ಇದ್ರಲ್ಲಿ.
ಲಿಸ್ಟಲ್ಲಿ ಇವ್ರಿಗೆಲ್ಲ ಹೋಗಿರುತ್ತೆ ನೋಡಿ. ಯಶ್ ಇದ್ದಾರೆ, ಸುದೀಪ್ ಇದ್ದಾರೆ ಅಂತಂದ್ರೆ ಇವ್ರಿಗೆಲ್ಲ ಪೋಸ್ಟಲ್ಲಿ ಹೋಗ್ಬಿಡುತ್ತೆ. ಯಾಕೆಂದ್ರೆ ಅವರೆಲ್ಲ ಬಂದಾಗ ಅವ್ರ ಜೊತೆ 20 ಜನ 30 ಜನ ಬೌನ್ಸರ್ಸ್ಗಳು ಕೂಡ ಬರ್ತಾರೆ. ಅವ್ರನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಾಗತ್ತೆ. ಹಂಗೆ ಬಿಟ್ಬಿಡಕ್ಕಾಗಲ್ಲ. ನಾಳೆ ದಿನ ಅದು ಇನ್ನೂ ದೊಡ್ಡ ಕಾಂಟ್ರವರ್ಸಿ ಆಗುತ್ತೆ. ಅದಕ್ಕೆ ವೇದಿಕೆ ಮೇಲೆ ಯಾರು ಇರ್ತಾರೆ, ಮುಖ್ಯವಾಗಿ ಯಾರಲ್ಲಿ ಬರಬೇಕು, ಇಂಥವ್ರನ್ನ ನಾವು ಕರೆದೇ ಇರ್ತೀವಿ, ಕರೀಲೇಬೇಕು. ಈ ಕೆಲಸನ ಮುಂಚೆನೇ ಮಾಡಿದೀವಿ, ಪೋಸ್ಟಲ್ಲೂ ಹೋಗಿದೆ, PR ಒಳಗಳು ಕೊಟ್ಟಿದ್ದಾರೆ, ನಾನು ಖುದ್ದಾಗಿ ಕೊಟ್ಟಿದ್ದೀವಿ. ಕೆಲವರಿಗೆ ಫೋನ್ ಮಾಡಿನೂ ಹೇಳಿದ್ದೀವಿ, ಕೆಲವರು ರಿಸೀವ್ ಮಾಡಿಲ್ಲ, ಕೆಲವರು ಮನೇಲಿಲ್ಲ, ಕೆಲವ್ರ ಮನೇಲಿ ಬರೀ ನಾಯಿಗಳಿತ್ತು ಅಲ್ವಾ, ಯಾರು ರಿಸೀವ್ ಮಾಡಿಲ್ಲ, ಕೆಲವರು ವಾಪಸ್ ಕಳ್ಸಿದ್ದಾರೆ. ನೋಡಿ ಇಲ್ಲಿದೆ ಲಿಸ್ಟು. ಕೆಲವರೆಲ್ಲ ತಗೊಂಡಿದ್ದನ್ನ ಸೈನು ಕೂಡ ಹಾಕೊಂಡ್ ಬಂದಿದ್ದೀವಿ, ಹೋಗಿಲ್ವಾ ನೋಡಿ. ಇದೆಲ್ಲ ಹೋಗದೆ ಅವ್ರು ಸೈನ್ ಹಾಕೊಡ್ತಾರೆ ಬಂದಿದೆ ಅಂತ. ಇದು ಸಾಯಂಕಾಲ 7 ಗಂಟೆ ಬಂದಿದೆ ನೋಡಿ, ನೋಡೋಣ ಎಲ್ಲರೂ ಇದೆಯಾ ಈ ಸಾಯಂಕಾಲ 7 ಗಂಟೆ ಬಂತು ಅಂತ. ಒಬ್ರು ಇಬ್ರಿಗೂ ಮಿಸ್ ಆಗಿರ್ಬೋದು, ಹಂಗನ್ಬಿಟ್ಟು Sadhu Kokila ತಲೆ ಮೇಲೆ ಕೂರ್ಸೋದಲ್ಲ. ನಾನು ಹಿಂದೆ ವರ್ಷನೂ ತೆಗೆದು ನೋಡಿದ್ದೀನಿ, ಎಷ್ಟು ಜನ ಬಂದಿದ್ದಾರೆ ಅಂತ ನನಗೂ ಮಾಹಿತಿ ಇದೆ. ಹಿಂದಿನ ವರ್ಷ ಎಷ್ಟು ಜನ ಬಂದಿದ್ರು ವೇದಿಕೆಗೆ, ಎಷ್ಟು ಕಿಕ್ಕರಿದ ಕಲಾವಿದರು, ಡಿಸ್ಟ್ರಿಬ್ಯೂಟರ್ಸ್, ಎಕ್ಸಿಬಿಟರ್ಸ್ ಬಂದ್ಬಿಟ್ಟಿದ್ರು ಅಂತ ನಾನು ನೋಡಿದ್ದೀನಿ. ಅದ್ರ ಪ್ರಕಾರ ಈ ವರ್ಷ ಹೋದ ವರ್ಷ ಯಾವ ಥರ ಇನ್ವಿಟೇಷನ್ಸ್ ಹಂಚಿದ್ರು, ಹೆಂಗೆ ಕೊಟ್ಟಿದ್ರು ಆ ಥರನೇ ಮಾಡಿದ್ದೀನಿ. ಎಲ್ರಿಗೂ ಮನೆಗೆ ಖುದ್ದಾಗಿ ಬಂದು ಕೊಡೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಸಮಯದ ಅಭಾವನೂ ಇರುತ್ತೆ, ಆಮೇಲೆ ಖುದ್ದಾಗಿ ಹೋಗೋದಕ್ಕೂ ಆಗಲ್ಲ. ದಯವಿಟ್ಟು ಇದು ನನ್ನ ಕೆಲಸ ಅಲ್ಲ, ಇದು ಸರ್ಕಾರದ ಒಂದು ಇದ್ರ ಮೇಲೆ ನಾವು ಸಿನಿಮಾಗೋಸ್ಕರ, ಚಿತ್ರಮಂದಿರಗಳಿಗೋಸ್ಕರ, ಸಿನಿಮಾದಲ್ಲಿ ಇರೋರ್ಗೋಸ್ಕರ, ನಮ್ಮ ಏಳಿಗೆಗೋಸ್ಕರ, ನಮ್ಮ ಬೆಳಗ್ಗೆ ಮನೆಗೋಸ್ಕರ ಮಾಡ್ತಿರೋ ಕೆಲಸ. ದಯವಿಟ್ಟು ಆಸಕ್ತಿ ವಹಿಸಿ ನೀವೇ ಬರಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.